ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಾನಾಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ರೇಣುಕಾಚಾರ್ಯರ ಜಯಂತಿ ಉತ್ಸವ ಹಾಗೂ ನೂತನವಾಗಿ ನಿರ್ಮಿಸಿದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಬಾನಾಪುರ ಗ್ರಾಮದ ಮುಖ್ಯ ರಸ್ತೆಯ ಪಕ್ಕದಲ್ಲಿ ನೂತನವಾಗಿ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಪ್ರಾತಃ ಕಾಲದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಗೆ ವಿಶೇಷ ಪೂಜೆ ಮತ್ತು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳನ್ನು ನೆರವೇರಿಸಿದ ನಂತರ 101 ಕುಂಭ ಮೆರವಣಿಗೆ ಮತ್ತು ಆದಿ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಾಡುವ ಮೂಲಕ ಡೊಳ್ಳು ಬಾಜಾ ಭಜಂತ್ರಿಗಳೊಂದಿಗೆ ಕಳಸಗಳನ್ನು ಹಿಡಿದುಕೊಂಡು ಮಹಿಳೆಯರು ಮೆರವಣಿಗೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಮಾತನಾಡಿದ ಪೂಜ್ಯ ಡಾಕ್ಟರ್ ಮಹದೇವಯ್ಯ ಮಹಾಸ್ವಾಮಿಗಳು, ಆದಿ ಜಗದ್ಗುರು ರೇಣುಕಾಚಾರ್ಯರ ಕೊಡುಗೆಗಳು ಅನನ್ಯವಾದದ್ದು. ಅವರು ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಾದವರಲ್ಲ ಅಂತ ಘೋಷಣೆ ಕೂಗದೆ ಇಡೀ ಮಾನವ ಕುಲಕ್ಕೆ ಸೀಮಿತವಾಗಲಿ, ಜಯವಾಗಲಿ ಅಂತ ಹೇಳಿದ್ದಾರೆ. ಯಾರು ಧರ್ಮ ನಿತ್ಯ ಕಾಯ್ದುಕೊಂಡು ಹೋಗ್ತಾರೋ ಅಂಥವರಿಗೆ ಮಾರ್ಗದರ್ಶಕರಾಗಿ ಶಿವಾಚಾರ್ಯರಿಗೆ ಮತ್ತು ಜಂಗಮರಿಗೆ ದಾರಿದೀಪವಾಗಿ ಸಮಾಜದಲ್ಲಿ ಆಚಾರ ಸಂಸ್ಕಾರ ಪರಂಪರೆಗಳನ್ನ ಕೊಡುಗೆಗಳನ್ನಾಗಿ ನೀಡಿದ್ದಾರೆ ಅಂತ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅರಳೆ ಹಿರೇಮಠ ಮಂಗಳೂರು ಹಾಗೂ ಬಾನಾಪುರ ಗ್ರಾಮದ ಜಂಗಮ ಸಮಾಜದ ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮದ ಜಂಗಮ ಬಂಧುಗಳು ಹಾಗೂ ಇನ್ನು ಅನೇಕ ಸಮಾಜದ ಗುರು ಹಿರಿಯರು, ಮಹಿಳೆಯರು ಪಾಲ್ಗೊಂಡು ಯಶಸ್ವಿಗೊಳಿಸಿದ್ರು. Chennaiah Hiremath, NKS TV4, Kukanur.
ಬರ್ತೀವಿ. ಆಕಾಶದಿಂದ ಬಿದ್ದಂತ ಹನಿಗಳು, ಆ ಹನಿಗಳು ಯಾವ ರೀತಿ ಹಳ್ಳ ಕೆರೆಗಳನ್ನ ತುಂಬಿಕೊಂಡು ಸಮುದ್ರವನ್ನ ಯಾವ ರೀತಿಯಾಗಿ ಮುಟ್ಟಿ ಅದರ ಸಮುದ್ರದೊಳಗೆ ಲೀನ ಆಗ್ತಾವ, ಆ ರೀತಿ ಪ್ರತಿಯೊಂದು ಧರ್ಮದ ಇದ್ರೂ ಕೂಡ ಆ ಧರ್ಮಗಳು ಏನು ಒಂದೇ ಮಾತು, ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪಾಪಾಯ ಪರಪೀಡನಂ ಅಂತ. ಇದೇನಪ್ಪಾ ಅಂತಂದ್ರೆ ಪ್ರತಿಯೊಂದು ಧರ್ಮಗಳಿಗೆ ಯಾವಂತ ಏನಪ್ಪಾ ಅಂತಂದ್ರೆ ಮೂಲತಃ ಏನಪ್ಪಾ ಅಂತಂದ್ರೆ ಎಲ್ಲಾ ಧರ್ಮದ ಶ್ರೇಷ್ಠತೆಗೆ ಸನಾತನ ಧರ್ಮ ಇರ್ಬೋದು, ಅದು ವೀರಶೈವ ಧರ್ಮದ ಸ್ಥಾಪನಾಚಾರ್ಯರು ನಮ್ಮ ರೇಣುಕಾಚಾರ್ಯರು ಏನಪ್ಪಾ ಅಂತಂದ್ರೆ ಈ ಮೂಲ ಸ್ಥಾಪನಾಚಾರ್ಯ ಇರೋದ್ರಿಂದ ಆ ಒಂದು ಪರಂಪರೆಯನ್ನ ಆಧರಿಸಿ ಇವು ಉಣ್ಣುವುದೆಲ್ಲಾ ಧರ್ಮಗಳು ಉಟ್ಕೊಂಡವು. ಹೆಂಗಪ್ಪ ಅಂತಂದ್ರೆ ನಾಯಕರು ಅಂತ, ಯಾಕಂದ್ರೆ ಜಾತಿ ಒಬ್ಬ ಗುರು ಮಾಡ್ಕೊಂಡು ತಮ್ಮದೇ ಆದಂತ ಏನು ಸವಲತ್ತುಗಳಿಗೋಸ್ಕರವಾಗಿ, ಮೀಸಲಾತಿಗೋಸ್ಕರವಾಗಿ ತಮ್ಮ ತಮ್ಮ ಜಾತಿಯ ಗುರುಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಅಲ್ಲಿ ತಮ್ಮ ಗುರುಗಳನ್ನ ಸ್ಥಾಪಿಸಿ ಆ ಒಂದು ಮುಖಾಂತರ ಬರುವಂತ ಧರ್ಮ ಸಂದೇಶವನ್ನು ಮುಖಾಂತರ ನಡೆಯುವಂತ ಸರ್ವ ಜಾತಿಗೆ ಗುರುಗಳಾದಂತವ್ರು ಏನಪ್ಪಾ ಅಂತಂದ್ರೆ ಆ ರೇಣುಕಾಚಾರ್ಯರು. ಆ
ಧರ್ಮ ಅಂದ್ರೆ ಬೈಯುವುದಲ್ಲ, ಧರ್ಮ ಅಂದ್ರೆ ಆಚರಣೆ ತರೋದಷ್ಟ ಧರ್ಮ. ನಾವೊಬ್ಬರನ್ನ ಟೀಕೆ ಮಾಡಿದ ಧರ್ಮ ಅಲ್ಲ. ನಾವೆಲ್ಲ ಅರ್ಥೈಸ್ಕೊಳ್ಬೇಕು.
ಅಜ್ಜೋರು ಬಹಳ ಚಂದ ಹೇಳ್ಯಾರ. ಅದ್ರ ಮುಂದುವರೆದ ಭಾಗ ಒಂದೆರಡ ಮಾತು ಹೇಳ್ತೀನಿ ನಾನು. ರೇಣುಕಾಚಾರ್ಯ ಎಂದರ ಜಂಗಮರಿಗೆ ಜೈ ಎಂದರೆ, ಇಲ್ಲಿಂತ ವಿಚಾರ ಮಾಡ್ಬೇಕು. ಕುರುಬರು ಜೈ ಎಂದರೆ, ಶೆಟ್ರಿಗೆ ಜೈ ಎಂದರೆ, ಬಣಜಿಗೆ ಜೈ ಎಂದರೆ, ಪಂಚಮಸಾಲರಿಗೆ ಜೈ ಎಂದರೆ, ಆದಿ ಜಗದ್ಗುರು ರೇಣುಕಾಚಾರ್ಯರು ಯಾರಿಗೆ ಜೈ ಅಂದ್ರೆ ಇಡೀ ಮಾನವ ಕಲ್ಯಾಣಕ್ಕಾಗಿ ಜೈ ಎಂದವರು ಆದಿ ರೇಣುಕಾಚಾರ್ಯ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಮೂರು ನಾಸ್ತಿ ಹೊಗಳು ಹೇಳ್ಬಾರ್ದು, ನಮ್ಮಪ್ಪ ನಾವ ಜಾಸ್ತಿ ಹೊಗಳಬಾರ್ದ, ಗೊತ್ತಿರುತ್ತ ಹೊಡೆದ ನಮ್ಮಪ್ಪ ಅಂತ.